ಪ್ರೀತಿ ಎಂದರೇನು? ಇದು ಬಹಳ ಕಷ್ಟ. ಇದು ಹೇಗೆ ಎಂದರೆ ವಿದ್ಯುತ್ ಪ್ರವಾಹ ಹೇಗಿರುತ್ತದೆ ಎಂದು ನೀವು ಕೇಳಿದಂತೆ. ಓಹ್, ವಿದ್ಯುತ್ ಪ್ರವಾಹವು ಬೆಳಕನ್ನು ಉತ್ಪಾದಿಸಬಹುದು. ಅಂತೆಯೇ ಅದು ಫ್ಯಾನನ್ನೂ ಕೂಡ ತಿರುಗಿಸಬಹುದು. ಅದು ಅನೇಕ ಕೆಲಸಗಳನ್ನು ಮಾಡುತ್ತದೆ. ಆ ಒಳ್ಳೆಯ ಭಾವನೆಗಳು ಇದ್ದಾಗ ನೀವು ನಿಮ್ಮ ತಾಯಿಯಿಂದ ಪ್ರೀತಿಯ ತರಂಗಗಳನ್ನು ಪಡೆಯುತ್ತೀರಿ. ಅದಕ್ಕೆ ತನ್ನದೇ ಆದ ಗುಣವಿರುತ್ತದೆ. ನಿಮ್ಮ ತಂದೆಯಿಂದ ನೀವು ಆ ಪ್ರೀತಿಯನ್ನು ಪಡೆದಾಗ ಅದು ವಿಭಿನ್ನ ಸ್ವರೂಪದ್ದಾಗಿರುತ್ತದೆ. ಅದು ವಿಭಿನ್ನವಾದ ರೀತಿಯಲ್ಲಿ ವ್ಯಕ್ತವಾಗುತ್ತದೆ. ನೀವು ಮದುವೆಯಾದಾಗ ಮತ್ತು ನಿಮಗೊಬ್ಬ ಜೀವನ ಸಂಗಾತಿ ಇದ್ದಾಗ ಅದು ವಿಭಿನ್ನವಾಗಿರುತ್ತದೆ. ಮತ್ತು ನೀವು ತಂದೆಯಾದಾಗ ನಿಮ್ಮ ಮಗುವಿನ ಮೇಲಿನ ನಿಮ್ಮ ಪ್ರೀತಿಯು ನಿಮ್ಮ ತಂದೆಯ ಮೇಲಿನ ನಿಮ್ಮ ಪ್ರೀತಿಗೆ ಸಮಾನವಾಗಿರುವುದಿಲ್ಲ. ಆದರೆ ಇದು ಅದೇ ಮಮತೆ, ಅದೇ ತರಂಗ. ಆದರೆ ಅದಕ್ಕೆ ಅನೇಕ ಮುಖಗಳಿವೆ. ಇದು ನಕಾರಾತ್ಮಕತಾ ಭಾಗವನ್ನೂ ಸಹ ಹೊಂದಿದೆ ಮತ್ತು ಅದೇನೆಂದರೆ ಪ್ರೀತಿಯ ಅನುಪಸ್ಥಿತಿ. ನನ್ನ ಪ್ರಕಾರ ದ್ವೇಷ ಎಂದರೆ ಪ್ರೀತಿಗೆ ವಿರುದ್ಧವಾದುದಲ್ಲ, ಅದು ಪ್ರೀತಿಯ ಅನುಪಸ್ಥಿತಿ. ಬೆಳಕಿನ ಅನುಪಸ್ಥಿತಿಯನ್ನು ಕತ್ತಲೆ ಎಂದು ಕರೆದಂತೆ. ಆದ್ದರಿಂದ ಪ್ರೀತಿ ಎಂದರೇನು ಎಂದು ವ್ಯಾಖ್ಯಾನಿಸುವುದು ಬಹಳ ಕಷ್ಟ. ಪ್ರೀತಿಯೇ ಜೀವ ಎಂದು ನಾನು ಹೇಳುತ್ತೇನೆ. ಅಥವಾ ದೇವರು ಎಂದರೇನು ಎಂದು ನೀವು ಕೇಳಬಹುದು. ದೇವರೇ ಪ್ರೀತಿ ಎಂದು ನೀವು ಹೇಳಬಹುದು. ಆದರೆ ಪ್ರೀತಿಯೇ ದೇವರು ಎಂದು ನಾನು ಹೇಳಬಹುದೇ? ಖಂಡಿತವಾಗಿಯೂ ಇಲ್ಲ.